ಬೂದಿ ಸಿದ್ದರು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇದು ಒಂದು ಅಪರೂಪವಾದ ಮೂಲಿಕೆ, ಹಿರಿಮದ್ದು, ಹಿತ್ತಲೆ ಮದ್ದು ನಮ್ಮ ನಾಡು ಭಾಷೆಯಲ್ಲಿ ಕರೆಯುವಂಥ ಈ ಮೂಲಿಕೆ. ಇದು ರಿಯಲ್ ನೇಮು ಅಶ್ವಗಂಧ. ಇದ್ರ ಹತ್ರ ಹೋದ್ರೆ ಕುದುರೆ ಸ್ಮೆಲ್ ಹೇಗೆ ಹೊಡಿತೆ ಅದೇ ರೀತಿಯಾಗಿ ಹೊಡಿತೆ. ಇವತ್ತು ನಮ್ಮ ಒಬ್ಬರು ಇದ್ರ ಬಗೆಗ ನಮ್ಮ ಅಣ್ಣವ್ರವರು ಈ ಗಿಡ ಇಲ್ಲಿದೆ ಅಂತ ತೋರಿಸ್ಕೊಟ್ರು. ಇದ್ರ ಬಗ್ಗೆ ಸರ್ಚ್ ಮಾಡ್ತಿದ್ದೀವಿ ವೀಕ್ಷಕರೇ. ಇದು ಪವರ್ಫುಲ್ಲು. ಇದೇ ಯಾವ ವಿಚಾರ ಅಂದ್ರೆ ಈ ಮೂಲಿಕೆ ಶಕ್ತಿ ಮೇನು ವಯಗ್ರ ಮಾತ್ರೆಗಳನ್ನು ಯಾರು ಉಪಯೋಗಿಸ್ತಿದ್ದಾರೆ ಅದನ್ನು ಬಿಟ್ಟು ನೋಡಿ, ಇದ್ರ ಕಾಂಡ, ಇದ್ರ ಬೇರು ಇದನ್ನ ತಂದು ಒಣಗಿಸಿಟ್ಕೊಂಡು ಹಾಗೆ ಇದನ್ನು ಈ ಗಿಡದಲ್ಲಿ ಒಂದು ಕ್ಷೀರ, ಕ್ಷೀರ ಅಂದರೆ ಹಾಲು, ಅದು ಹಸುವಿನ ಹಾಲಲ್ಲಿ ಕಾಯಿಸಿ ಅದರ ಬೇರು ನೋಡಿ ಹೀಗಿದೆ, ಬೇರು ತೋರಿಸ್ತಿದ್ದೀನಿ. ಹಸುವಿನ ಹಾಲಲ್ಲಿ ಇದನ್ನು ಚೆಂದಾಗಿ ಕುದಿಸಿ ತೆಗೆದು ಇಟ್ಕೋಬೇಕು. ಹಾಗೆ ಇದು ಕುಟ್ಟಿ ಚೂರ್ಣ ಮಾಡಿ ಮಡಿಕೊಂಡು ಹಾಲಲ್ಲಿ ಉಪಯೋಗಿಸಿದ್ರು ಪ್ರಯೋಗ ನಡೀತಾ, ಅಥವಾ ಇದನ್ನು ಒಂದು ಪೇಸ್ಟ್ ಮುಖಾಂತರ ಮಾಡ್ಕೊಂಡು ಮಡಗಿ ನೀವು ಅದರಲ್ಲೂ ಹಾಲಲ್ಲೂ ನೀವು ಏನು ಹಾಲಲ್ಲಿ ನೀರಲ್ಲಿ ಯಾವುದ್ರಲ್ಲಿ ಹಾಕ್ರು ಇದು ಅದು ಪವರ್ಫುಲ್ ಕೆಲಸ ಮಾಡುವಂಥ ಮೂಲಿಕೆ ಇದು. ಅದು ಯುವಕರು ಮಾಡೋ ಅಲ್ಲ, ಯಾರು ಮದುವೆ ಆಗಿದ್ದಾರೆ ಅದರಿಂದ ಆಸಕ್ತಿಗಳನ್ನು ಕಳ್ಕೊಂಡಿರೋಂಥ ವ್ಯಕ್ತಿಗಳು ಇದನ್ನ ಪ್ರಯೋಗ ಮಾಡಿ ವೀಕ್ಷಕರೇ. ಇದು ನಂಬರ್ ಒನ್ನು ಮೂಲಿಕೆ. ವಯಗ್ರನ ಯಾರು ಮೆಡಿಕಲ್ಲು ಟ್ಯಾಬ್ಲೆಟ್ಗಳನ್ನು ಉಪಯೋಗಿಸ್ತಿದ್ದಾರೆ ಅವನ್ನು ಬಿಟ್ಟು ನೋಡಿ ಇದರಲ್ಲಿ ಪ್ರಯೋಗ ಮಾಡಿ. ನಂಬರ್ ಒನ್ ಮೂಲಿಕೆ ಇದೊಂದು. ಅದೊಂದಕ್ಕೆ ಮೂಲಿಕೆ ಅಲ್ಲ, ಇದು ಸರ್ವ ರೋಗಕ್ಕೂ ಇದು ಮೂಲಿಕೆ ಇದೆ ನೋಡಿ, ಈ ರೀತಿ ಇದೆ ವೀಕ್ಷಕರೇ. ಇದ್ರ ಹೆಸರು ಬಂದು ಅಶ್ವಗಂಧ, ಹಿರಿಮದ್ಲು, ಹಿತ್ತಲ ಮದ್ದು ಅಂತ ನಮ್ಮ ಪೂರ್ವ ಜನರು ಹೇಳುವಂಥ ಈ ಮೂಲಿಕೆ. ಮೂಲಿಕೆ ಹೆಸರು ಹೀಗಿದೆ. ಇದರ ಕಾಂಡ ಮಾತ್ರ ಬೇರು ಉಪಯೋಗ ಆಗೋದು. ಇದು ಅಶ್ವಗಂಧ. ಇದನ್ನು ನಾನು ಸುಮಾರು ವರ್ಷಗಳಿಂದ ಸರ್ಚ್ ಮಾಡ್ತಿದ್ದೆ. ನಮ್ಮ ಸ್ನೇಹಿತರು, ನಮ್ಮ ಅಣ್ಣವರು ಇದು ಗಿಡ ಬಗ್ಗೆ ಒಂದು ಇವತ್ತು ವಿಶೇಷವಾಗಿ ತೋರಿಸಿದ್ದಾರೆ. ನಾನು ಇದನ್ನ ಮತ್ತೊಂದು ವಿಡಿಯೋದಲ್ಲಿ ನಿಮ್ಗೆ ಮತ್ತೊಂದು ತಿಳಿಸ್ತಿದ್ದೀನಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದಷ್ಟು ಶೇರ್ ಮಾಡಿ ನೋಡಿ. ಅದನ್ನು ನೀವೇ ಮಾಡ್ಕೊಳ್ಳಿ. ನಾ ಹೇಳಿರೋ ಅಂಥ ಪ್ರಕಾರ ರಿಸಲ್ಟ್ ಕೊಡ್ತಿದ್ದೆ. ಹಾಗೂ ಆನಿಲ್ಲ ಅಂದ್ರೆ ನೀವು ಅದು ಹಸಿ ಬೇರನ್ನೇ ನಿಮ್ಮ ಸಂಭೋಗ ಕ್ರಿಯೆಯಲ್ಲಿ ಅದನ್ನು ಬಾಯಲ್ಲಿ ಹಾಕ್ಕೊಂಡು ಸಂಭೋಗ ಕ್ರಿಯೆ ಮಾಡಿದ್ರೆ ನಿಮಗೊಂದು ಆಸಕ್ತಿ ಉಳ್ಳವಾದಂತು. ಮೆಡಿಸನ್ಗಿಂತ ನೋಡಿ ಶಕ್ತಿ ಇದ್ದಂಥ ಮೂಲಿಕೆ. ಇದನ್ನು ಯಾರು ತಿಳಿಸಲ್ಲ, ಅದನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವೀಡಿಯೋದಲ್ಲಿ ಇನ್ನೂ ಒಂದು ಮೂಲಿಕೆ ಇದೆ, ತಿಳಿಸ್ತೀನಿ ವೀಕ್ಷಕರೇ. ಧನ್ಯವಾದಗಳು.